ಏನು ಮಾಡಂಗಿಲ್ಲ, ಹೋರಾಟ ಮಾಡಬೇಕು. ಪರಿಸ್ಥಿತಿ ನಿರ್ಮಾಣ ಆಗಿದೆ, ಹೋರಾಟ ಮಾಡ್ತಾ ಇದ್ದೀವಿ. ಎಷ್ಟು ಹೋರಾಟ ಬೇಕಾದರೂ ಮಾಡ್ತೀವಿ.
ಹೋರಾಟಗಾರನ ಬಂಧನ ಮಾಡ್ತಾ ಇದ್ರಲ್ಲ, ಅದಕ್ಕೆ ಹೇಳ್ತಾರೆ.
ಎಲ್ಲ ಬಂದ್ ಈಗ ಬಂಧನ ಮಾಡಿ ಅಂತ ಯಾರು ಹೇಳ್ತಾರ? ಬಂಧನ ಮಾಡಬಾರ್ದು, ಮಾಡದ್ದು ಸರಿಯಲ್ಲ. ಬಂಧನ ಮಾಡಿದವ್ರನ್ನ ನ್ಯಾಯಾಲಯವೇ ಬಿಡುಗಡೆ ಮಾಡ್ತಾ ಇದೆ, ಸ್ವಾಗತ ಮಾಡಿದ್ದೀವಿ. ಇದು ಈ ಇದು ಸುಮಾರು ಒಂದೇ ಸಮಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಕನ್ನಡ ನಾಮಫಲಕ ಹಾಕ್ಲೇಬೇಕು. ನಲವತ್ತು ಅರವತ್ತಲ್ಲ, ಇನ್ನೂ ಜಾಸ್ತಿ. ನಮ್ಮ ರಾಜ್ಯದಲ್ಲಿ ಕನ್ನಡ ಇದಕ್ಕೆ ಶೇಕಡಾವಾರು ಬೇಡ, ಬಹಳ ದಪ್ಪದಾಗಿ ಚೆನ್ನಾಗಿ ಕಣ್ಣಿಲ್ದವ್ರಿಗೂ ಕಾಣಬೇಕು, ಆ ರೀತಿ ನಾಮಫಲಕ ಹಾಕಬೇಕು. ಹಾಕ್ತಾ ಇದ್ರೆ ನಾಮಫಲಕ ಒಡೆದಾಕ್ತೀವಿ, ನಾಮಫಲಕ ಕಿತ್ತಾಕ್ತೀವಿ.